ಫಸ್ಟ್ ಟೈಮ್ ಗಾಡಿ ನಮ್ಮದು breakdown ಆಗಿದ್ದು, ರೋಡಲ್ಲಿ ಈ ಥರ ನಿಂತಿದ್ದು. ಏನಾಗೈತಪ್ಪ ಅಂದರೆ ಫ್ಯಾನ್ ಬೆಲ್ಟ್ ಕಟ್ಟಾಗೈತೆ. ಇದೇ ಬೆಲ್ಟ್ ನೋಡಿ.
ಇದೇ ಬಿಲ್ಡಿಂಗಲ್ಲೇ ಆ ಟೀ ಅಂಗಡಿ ಇರೋದು. ಈ ಬಿಲ್ಡಿಂಗಲ್ಲಿ ಟೀ ಅಂಗಡಿ ಐತಂತ ಯಾರಿಗೂ ಗೊತ್ತೂ ಆಗಲ್ಲ, ಬಟ್ ಇದೇ ಬಿಲ್ಡಿಂಗಲ್ಲೇ ಇರೋದು, ಒಳಗಡೆ ಇದೆ ಅಲ್ಲಿ. ಇದೊಂದು ರಬ್ಬರಿಂದ ಗುರು, ಅದಕ್ಕೆ ಆರ ಮಾಡಕೊಂಡಿದ್ದೀನಿ. ಇದೊಂದು ರಬ್ಬರಿಂದ ಇವತ್ತು ನಮ್ಮ ದಿನ ಪೂರ್ತಿ ವೇಸ್ಟು. ದಾರಿ ಗೊತ್ತಿದ್ರು ಎಲ್ಲಂದ್ರೆ ಅಲ್ಲೇ ನಿಲ್ಸ್ಕೊಂಡು ಒಂದು ಇನ್ಸ್ಟಾಗ್ರಾಮ್ಗೆ ರೀಲ್ ಶೂಟ್ ಮಾಡ್ತಾ ಇದ್ದೀವಿ. ನಮ್ಮ ದರ್ಶನ್ ಬ್ರೋನೇ ವಿಡಿಯೋಗ್ರಾಫರ್ ಇವತ್ತು. ಅಂದ್ರೆ ಅಲ್ಲಿ ಮುಂದೆ ಒಂದು KSRTC bus ಹೋಗ್ತೈತಲ್ಲ, ಆ ಬಸ್ಸಲ್ಲಿ ರಬ್ಬರ್ ಕಳಿಸಿದ್ರು ನಮ್ಮ ಶರತ್ರು. ಹೋಗಿ ಇಸ್ಕೊಂಬಂದಿದ್ದಾಯ್ತು. ಇವಾಗ ಗಾಡಿ ಹತ್ರ ಹೋಗಿ ಫಿಟ್ ಮಾಡ್ಸೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಅಂದರೆ ರಾತ್ರಿ ಎಷ್ಟು ಗಂಟೆಗೆ ಗುರು ಬಂದಿದ್ದು ಇಲ್ಲಿಗೆ? 3 ಗಂಟೆಗೆ ಇಲ್ಲಿಗೆ ಬಂದು ಮಲಗಿದ್ದು. ಸತತವಾಗಿ 5 ಗಂಟೆಗಳ ನಿದ್ರೆಯ ನಂತರ ಇವಾಗ ಇಲ್ಲಿಂದ ಹೊರಡುವ ಸಮಯ ಬಂತು. ಇಲ್ಲಿಂದ ಇವಾಗ ಬಿಡ್ತಾ ಇದ್ದೀವಿ. ಇಲ್ಲಿಂದ ಬಿಟ್ಟು ನಾನ್ ಸ್ಟಾಪಾಗಿ ಏನು ಹೋಗಲ್ಲ, ನಿಲ್ಸ್ಕೊಂಡು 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 ಒಂದು ರೀಲ್ ಶೂಟ್ ಮಾಡೋದೈತೆ ಗುರು. ಅದನ್ನು ಫುಲ್ಲು ಪ್ಲಾನ್ ಮಾಡಿ ಇಟ್ಟಿದ್ದೀವಿ. ಇವತ್ತು ಅದನ್ನು ಶೂಟಿಂಗ್ ನಡೀತಾ ಐತೆ. ಇಬ್ಬರ ಕಾರಣದಿಂದ ನಮ್ಮ ದರ್ಶನ್ ಬ್ರೋ ಕಡೆಯಿಂದ ಇವತ್ತು ಆ ರೀಲ್ದು ಆಸೆ ನೆರವೇರ್ತಾ ಐತೆ. ಅದನ್ನು ಸದ್ಯದಲ್ಲೇ ಇನ್ಸ್ಟಾಗ್ರಾಮಲ್ಲಿ ನೋಡೋಕೆ ನಿಮ್ಗೆ ಸಿಗುತ್ತೆ, ಇಲ್ಲ ಯೂಟ್ಯೂಬ್ ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ, ನೋಡೋಣ. ಇವಾಗ ಫಸ್ಟ್ ಇಲ್ಲಿಂದ ಬಿಡೋಣ. ಇನ್ನು ಹತ್ತರಿಗೆ ಟೋಲ್ ಬಿಟ್ಟು ಒಂದು 10 ಕಿಲೋಮೀಟ್ರ್ ಬಂದಿದ್ದೀವಿ ಲಕ್ಷ್ಮೀ ಡಾಬಾ ಬಿಟ್ಟು. ಇನ್ನು ಬೆಳಗಾವಿ 30 ಕಿಲೋಮೀಟ್ರ್ ಐತೆ. ಇವತ್ತಿನ ಖಾಲಿ ಮಾಡೋಕ್ಕಾಗಲ್ಲ, ನಾಳೆ ಬೆಳಗ್ಗೆ ಹೋಗಿ ಖಾಲಿ ಮಾಡೋದು. ಟೈಮ್ ಬಂದು ಆಲ್ರೆಡಿ ಕರೆಕ್ಟಾಗಿ 8 ಗಂಟೆ, 8 ಗಂಟೆಗೆ ಬಿಡ್ತಾ ಇದ್ದೀವಿ. ದುರ್ಗಕ್ಕೆ ಹೋಗಿ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಐತೆ. ಮನೆ ಹತ್ರ ಹೋಗಿ ಒಂದು ಅರ್ಧ ಗಂಟೆ ಒಳಗೆ ಬಂದ್ಬಿಟ್ಟು ಊಟ ಗೀಟ ಮನೆಗೆ ಮಾಡ್ಕೊಂಡು ಮಧ್ಯಾಹ್ನದ್ದು ಹೋಗೋಣ. ವೀಡಿಯೋ ಶೂಟಿಂಗ್ ಇರೋದ್ರಿಂದ ಮನೆಗೆ ಜಾಸ್ತಿ ಹೊತ್ತಿರೋಕ್ಕಾಗಲ್ಲ. ಒಂದು ಶೂಟ್ ಐತೆ, ಅದನ್ನ ಮುಗಿಸ್ಕೊಂತ ಹೋಗ್ತಾ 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 ರೀಚ್ ಆಗೋಣ ಕನಕಪುರ. ಕನಕಪುರಕ್ಕೆ ಲೋಡ್ ಮಾಡಿರೋದು ಇಲ್ಲಿಂದ. ಅವನಿನ್ನ ಫೋನ್ ಮಾಡಿದ್ದ ಬೆಳಗ್ಗೆನೆ, ಬರ್ತಾ ಇನ್ನು ಅಲ್ಲೊಂದು ಇನ್ನೊಂದು ಜಾಗ ಹೇಳ್ತೀನಿ ರೀ, ಅಲ್ಲೊಂದು 50 ಚೀಲ ಇಳಿಸ್ಬರ್ರಿ ಅಂದ. ಫೋನ್ ಮಾಡೋಣ ಸಂಜೆ ಅಂತ ಹೇಳಿ ಬಂದೆ. ಹೋಗೋಣ ಬರ್ರಿ ಫಸ್ಟ್ ಇಲ್ಲಿಂದ. ಈ ವರ್ಷ ಘಟಪ್ರಭಾ ನದಿಲೇನು ಅಷ್ಟೊಂದು ನೀರಿಲ್ಲ ನೋಡಿ. ಲಾಸ್ಟು ನಾನು ಹೇಳ್ದಂಗೆ 2021ರಾಗೇನೋ ಇಲ್ಲಿವರೆಗೂ ಬಂದ್ಬಿಟ್ಟಿದ್ದು. ಈ ರೋಡ್ ಮೇಲೆಲ್ಲ ನೀರು ಬಂದಿದ್ದು, ಆ ರೇಂಜಿಗೆ ಬಂದಿತ್ತು. ಬಟ್ ಇವಾಗೇನು ಅಷ್ಟೊಂದಿಲ್ಲ. ಜಿಟಿ ಜಿಟಿ ಮಳೆಯಲ್ಲಿ ಬೆಳಗಾಂ ರೀಚ್ ಆಗಿದ್ದಾಯ್ತು. ಇಲ್ಲಿ ಕೆನೆ ಟೀ ಕುಡ್ಸೋಣ ಅಂತ ನಮ್ಮ ದರ್ಶನ್ ಬ್ರೋಗೆ. ಏನ್ ಬ್ರೋ, ಇರಾನಿ ಟೀ ಕುಡಿತೀರಾ? ಇಲ್ಲಿದೆ ಮುಂದಗಡೆ, ನಾನು ಸುಮಾರು ಸರಿ ತೋರಿಸಿದ್ದೀನಿ ನಿಮಗೆ. ಫ್ರೂಟ್ ಮಾರ್ಕೆಟ್ ಬಿಟ್ಟು ಇನ್ನ ಮುಂದೆ ಬ್ರೋ, ಇನ್ನು ಡೌನ್ಗೆ ಇದು ರೈಟ್ ಸೈಡಲ್ಲಿ ಫ್ರೂಟ್ ಮಾರ್ಕೆಟ್ ಇದೆ. ಅದನ್ನ ಬಿಟ್ಟು ಸ್ವಲ್ಪ ಮುಂದೆ ಲೆಫ್ಟ್ ಸೈಡ್ ಬಿಲ್ಡಿಂಗ್ ಒಳಗಡೆ ಇದೆ. ಆ ಟೀ ಅಂಗಡಿ ಅನ್ನೋದು ಯಾರು ಗೊತ್ತಾಗಲ್ಲ, ಬಟ್ ಹಿಡನ್ ಜೆಮ್ ಅಂತಾರಲ್ಲ ಹಂಗೆ ಅದು. ನನಗಂತೂ ಸಖತ್ ಇಷ್ಟ ಗುರು ಅಲ್ಲ ಟೀ. ಇವತ್ತು ಕುಡಿದು ನೋಡಿ ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ. ಯಾರಾನ ಬೆಳಗಾಮಲ್ಲಿದ್ರೆ ಖಂಡಿತ ಅಲ್ಲೊಂದ್ಸರಿ ಟ್ರೈ ಮಾಡಿ, ತೋರಿಸ್ತೀನಿ ನಿಮಗೆ ಎಲ್ಲಿ ಅಂತ. ಇವಾಗ ಹಂಗೆ ಲೈವಾಗಿ ತೋರಿಸ್ತೀನಿ ಬನ್ನಿ. ಇಲ್ಲೇನು ಕಾಣುತ್ತೆ ಇದು ಫ್ರೂಟ್ ಮಾರ್ಕೆಟ್ ನಿಮಗೆ. ಬೆಳಗಾಂ ಫ್ರೂಟ್ ಮಾರ್ಕೆಟ್ ಬಿಟ್ಟು ಹಂಗೆ ಸ್ವಲ್ಪ ಮುಂದೆ ಬಂದರೆ ಒಂದು ವೈನ್ ಸಿಗುತ್ತೆ. ಅದನ್ನ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಅಲ್ಲೊಂದು ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ತೋರಿಸ್ತೀನಿ ನಿಮಗೆ. ಆ ಗುಚ್ಚಿಟ್ಕೊಂಡು ನಿಂತಿಯನಲ್ಲ ಬ್ರೋ ಅಲ್ಲಿ.
ಅದೇ ಬಿಲ್ಡಿಂಗ್ ನೋಡಿ ಬ್ರೋ, ಅಲ್ಲಿ ಕಾಣುತ್ತಲ್ಲ ಅದೇ ಬಿಲ್ಡಿಂಗ್.
ಹಾಂ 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 ಹಾಂ
ಇದೇ ಬಿಲ್ಡಿಂಗಲ್ಲೇ ಆ ಟೀ ಅಂಗಡಿ ಇರೋದು. ಈ ಬಿಲ್ಡಿಂಗಲ್ಲಿ ಟೀ ಅಂಗಡಿ ಐತಂತ ಯಾರಿಗೂ ಗೊತ್ತೂ ಆಗಲ್ಲ, ಬಟ್ ಇದೇ ಬಿಲ್ಡಿಂಗಲ್ಲೇ ಇರೋದು, ಒಳಗಡೆ ಇದೆ. ಅಲ್ಲಿ ತೋರಿಸ್ತೀನಿ ಬರ್ರಿ.
ಇದೇ ನೋಡಿ ಆ ಸ್ಪೆಷಲ್ ಟೀ ಅಂಗಡಿ, ಅಂಜು ಕೆಫೆ ಅಂತ. ಸಖತ್ತಾಗಿರುತ್ತೆ ಗುರು ಇಲ್ಲಿ ಕೆನೆ ಟೀ ಮಾತ್ರ. ಇವತ್ತು ಕೆನೆ ಹಾಕ್ಸಿಲ್ಲ, ನಾರ್ಮಲ್ ಟೀ ತೊಗೊಂಡಿದ್ದೀವಿ ಅಷ್ಟೇ. ಸೂಪರ್ ಟೇಸ್ಟು. ನಮ್ಮ ದರ್ಶನ್ ಬ್ರೋನ್ ಕೇಳೋಣ ಹೆಂಗೈತೆ ಏನಂತ.
ಹಾಂ ಹಾಂ, ಖಾರ ಇದೆ ಬ್ರೋ ಟೀ ಮಾತ್ರ.
ಆ್ಯಕ್ಚುಲಿ ನಮ್ಮ ಗಾಡಿನ ಇಲ್ಲೇ ನಿಲ್ಸೋಗಿದ್ದು. ಆ ಬಿಲ್ಡಿಂಗ್ ಬಂದು ನೋಡ್ಕೊಳ್ಳಿ, ಕರೆಕ್ಟಾಗಿ ಅಲ್ಲಿದೆ. ಹೈವೇಲೆ ರೋಡ್ ಸೈಡಲ್ಲೇ ಇದೆ. ಯಾರನ್ನ ಬಂದರೆ ಟೀ ಕುಡೀರಿ, ಸಖತ್ತಾಗಿರುತ್ತೆ. ಅಷ್ಟಂತೂ ಹೇಳ್ಬಲ್ಲೆ ನಾನು. ಹೋಗೋಣ ಬ್ರೋ, ಹೋಗೋಣ. ಕೊಡಿಸ್ತೀರಾ? ನನಗೆ ಕೊಡೋದೇ ಇಲ್ಲಪ್ಪ ನೀವು. ನೋಡಿ, ಇಲ್ಲೊಂದು ಆಕ್ಸಿಡೆಂಟ್ ಆಗಿದೆ, ಹೆಂಗಾಗಿದೆ ಅಂತ ಗಾಡಿ. ಅಪ್ಪ, ಈ ಗಾಡಿ ಹೋಗಿ ಹೊಡೆದಿರೋದು, ಆಪೋಸಿಟ್ ಹೊಡೆದಿರೋದ ಒಂದಕ್ಕೊಂದಿದು. ಹೆಂಗಾಗೈತೋ ಗೊತ್ತಿಲ್ಲ ಗುರು. ಒಟ್ಟು ಡೌನ್ ಇರೋ ಕಾರಣದಿಂದನೇ ಇದಾಗಿರೋದು. ಫುಲ್ಲು ಸ್ಪೀಡಾಗಿ ಬರ್ತಾವೆ ಗಾಡಿಗಳು, ಈ ಕಡೆಯಿಂದನೂ ಆ ಕಡೆಯಿಂದನೂ. ಈ ವರ್ಷ ಮಳೆಗಾಲನೇ ಕರೆಕ್ಟಾಗಿಲ್ಲ ಅನ್ಸುತ್ತೆ ಗುರು. ಎಲ್ಲಿ ನೋಡಿದ್ರು ಗಾಡಿ ಆಕ್ಸಿಡೆಂಟ್ಗಳು, ಆಕ್ಸಿಡೆಂಟ್ಗಳು, ಆಕ್ಸಿಡೆಂಟ್ಗಳು. ಇಲ್ಲಿ ಒಂದು ಕ್ಯಾಂಟ್ರ್ ಆಕ್ಸಿಡೆಂಟ್ ಆಗಿರೋ ನಿಲ್ಸಿದಾರೆ ನೋಡಿ. ಈ ವರ್ಷ ಗ್ರಾಚಾರನೇ ಸರಿ ಇಲ್ಲ ಗುರು, ಯಾಕೋ ಮಳೆಗಾಲದ್ದು. ಎಷ್ಟಾದು ಬ್ರೋ, ನಾವು ಲೈವ್ ಆಗಿ ಎಷ್ಟು ನೋಡಿದ್ವಿ ಬ್ರೋ, ಯಪ್ಪ.
ಅಲ್ಲಿಂದ ಅಲ್ಲಿಗೆ ಬರೋ ಅಷ್ಟರಲ್ಲಿ ಸುಮಾರು ಒಂದು 4 ಆಯ್ತು.
ಈ ವರ್ಷ ಟೈಮೇ ಸರಿ ಇಲ್ಲ ಗುರು. ಈ ಮಳೆಯಿಂದನೇ ಅರ್ಧ ಆಗ್ತಾ ಇರೋದು ಅಂದ್ರೆ ತಪ್ಪಾಗಲ್ಲ. ಬಟ್ ಮಳೆನೂ ಬೇಕು ನಮ್ಗೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಸ್ವಲ್ಪ ಹುಷಾರಾಗಿ ಓಡಿಸಿ ಸ್ವಲ್ಪ ದಿನದ ಮಟ್ಟಿಗೆ, ಮಳೆಗಾಲ ಮುಗಿಯೋವರೆಗೂ. ದಾರಿ ಗೊತ್ತಿದ್ರು ಎಲ್ಲಂದ್ರೆ ಅಲ್ಲೇ ನಿಲ್ಸ್ಕೊಂಡು ಒಂದು ಇನ್ಸ್ಟಾಗ್ರಾಮ್ಗೆ ರೀಲ್ ಶೂಟ್ ಮಾಡ್ತಾ ಇದೀವಿ. ನಮ್ಮ ದರ್ಶನ್ ಬ್ರೋನೇ ವಿಡಿಯೋಗ್ರಾಫರ್ ಇವತ್ತು. ಅಂದ್ರೆ ಎಲ್ಲಂದ್ರೆ ಅಲ್ಲೇ ನಿಲ್ಸ್ತೀವಿ, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲಂದ್ರೆ ಅಲ್ಲೇ ಸಿಗ್ತವ್ರೆ. ಕರೆಕ್ಟಾಗಿ ಶೂಟ್ ಮಾಡ್ತಾ ಇರ್ತೀವಿ, ಬಂದು ಮಾತಾಡಿಸ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಅರ್ಧಕ್ಕೆ ನಿಲ್ಲಿಸಿ ಮಾತಾಡ್ಕೊಂಡು ಹೋಗ್ಬೇಕು. ಇಲ್ಲಿಗೆ ಮುಗೀತು.
ಮೂರು ಕಡೆನೂ ಹಂಗೆ ಆಯ್ತು.
ಮೂರ ಹತ್ರನೂ ಹಂಗೆ ಆಯ್ತು ಗುರು, ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಇದ್ದಿದೆ ಕಾಮನು. ಬರೀ ಹೋಗೋಣ ಫಸ್ಟ್ ಇಲ್ಲಿ ನಾನ್ ಸ್ಟಾಪಾಗಿ. ನೆಕ್ಸ್ಟು ಎಲ್ಲಿಗೆ bro? Next shooting location
Next shooting ಲೊಕೇಶನ್ಗೆ. ನಾನ್ ಸ್ಟಾಪ್ ಇಲ್ಲ ಬ್ರೋ, ಇದು ನಾನ್ ಸ್ಟಾಪ್ ಅಲ್ಲ.
ಎಲ್ಲ ಅಗ್ಲೆಲ್ಲ ಕ್ವಿಕ್ ಸ್ಟಾಪ್ ಕೊಡ್ಬೇಕಲ್ವಾ?
ಕ್ವಿಕ್ ಸ್ಟಾಪ್ ಕೊಟ್ಟು ಕೊಟ್ಟು ಹೋಗ್ಬೇಕು. This is not non stop.
Okay bro, ಇದು ನಾನ್ ಸ್ಟಾಪ್ ಟ್ರಿಪ್ ಅಲ್ಲಪ್ಪ ನಮ್ಮದು. ಅಲ್ಲಲ್ಲಿ ಸ್ಟಾಪ್ ಕೊಟ್ಕೊಂಡು ಹೋಗೋ ಟ್ರಿಪ್ಪು. ಬನ್ನಿ ಹೋಗೋಣ. ಸದ್ಯಕ್ಕೆ ನಮ್ಮ ಗಾಡಿ ಅಲ್ಲಿ ನಿಲ್ಸಿದ್ವಿ. ಇದು ನಮ್ಮ ಸಬ್ಸ್ಕ್ರೈಬರ್ ಗಾಡಿ, ದರ್ಶನ್ ಬ್ರೋನ ಇದು ಕುಂದ್ರಿಸ್ಬಿಟ್ಟಿದ್ದೆ. ಎಷ್ಟಾಯ್ತು ಒಂದೆರಡು ವಿಡಿಯೋ ಶೂಟ್ ಮಾಡೋಕ್ಕೆ. ಏನ್ ಬ್ರೋ, ಚೆನ್ನಾಗಿತ್ತಾ?
ಆಗಿತ್ತು, ಹೊಸ ಎಕ್ಸ್ಪೀರಿಯನ್ಸ್.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಎಮ್ನೂರ್ ಅಂತ.
ನಮ್ಮ ಸಬ್ಸ್ಕ್ರೈಬರ್ ಇರೋ ಆವಾಗಲೇ 2 ಸಾರಿ ಸಿಕ್ಕಿದ್ರೆ ಅಲ್ಲಿಂದ ಇಲ್ಲಿಗೆ ಬರೋಷ್ಟಂತೆ. ಸರಿ ಅಣ್ಣ, ಆಯ್ತು ಸಿಗೋಣ ಮತ್ತೆ. ಹೊರಡ್ರಿ, ನಿಮ್ಗೆ ಟೈಮ್ ಆಗುತ್ತೆ, ಲೋಡ್ ಮಾಡ್ಬೇಕಂತಾರೆ. ಬನ್ನಿ ಬ್ರೋ, ಹೋಗೋಣ.
Thank you bro.
ಗಾಡಿ ಎತ್ಕೊಂಡು ಹೋಗೋಣ. ಬರೀ ವೀಡಿಯೋ ಶೂಟ್ ಮಾಡೋದೇ ಆಯಿತು ಇವತ್ತು, ಬರೀ ಅದೇ ಕೆಲಸ ಆಗೋಗ್ಬಿಟ್ಟೈತೆ. ಹಂಗೆ ಬರ್ತಾ ಬರ್ತಾ ಹುಬ್ಳಿ ಧಾರವಾಡ ಸಿಂಗಲ್ ರೋಡಲ್ಲಿ ಹೋಟೆಲ್ ಶ್ರೀ ಗಣೇಶ್ ತಿಂಡಿ ಹೋಟ್ಲು ಇದು, ಇಲ್ಲೇ ಹಾಕಿದ್ದೀವಿ. ಪ್ಯೂರ್ ವೆಜ್ಜು. ಹೋಗಿ ತಿಂಡಿ ತಿನ್ಕೊಂಬರೋಣ ಬ್ರೋ. ವಿಡಿಯೋ ಶೂಟ್ ಮಾಡ್ಕೊಂತ ಟೈಮೇ ಗೊತ್ತಾಗಿಲ್ಲ ನಮ್ಗೆ ಇವತ್ತು.
ಹೋಗೋಣ ಬ್ರೋ. ನಾಷ್ಟ ಮಾಡೋದು ಮರ್ತೋಗ್ಬಿಟ್ಟಿದ್ದೀವಿ.
ನಾವು ನೆನ್ಸ್ಕೊಂಡಿದ್ದೆ ಎಷ್ಟೊತ್ತಿಗೆ ಬ್ರೋ? 11 ಗಂಟೆಗೆ. ಅಪ್ಪ, ಜೀವನ ಭಾಳ ಕಷ್ಟ ಐತೆ ಗುರು.
11:30 ಆಗಿತ್ತು ಬ್ರೋ.
ನಾಷ್ಟ ಮಾಡೋದು ಮರ್ತೋಗೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ ನಾವು.
A few moments later.
Final ಆಗಿ ದುರ್ಗಕ್ಕೆ ಬಂದಿದ್ದಾಯ್ತು. ಇವಾಗ ನಮ್ಮ ದರ್ಶನ್ ಬ್ರೋ ಗಾಡಿ ಯೂ ಟರ್ನ್ ಮಾಡ್ಕೊಂಡ್ ಬರ್ತಾರೆ ಮುಂದೆ ಹೋಗಿ. ಇಲ್ಲಿ ನಮ್ದು ಟೂ ವೀಲರ್ ಐತೆ ಒಂದು, ಎತ್ಕೊಂಡು ಹೋಗೋಣ. ಮನೆ ಹತ್ರ ಹೋಗಿ ಟೀ ಕುಡ್ಕೊಂಡು ಸ್ವಲ್ಪ ಕೆಲಸ ಐತೆ, ಬಟ್ಟೆ ತೊಗೊಂಬರ್ಬೇಕು, ತಗೊಂಡು ಬರೋಣ. ಗಾಡಿ ಆ ಬಂಕ್ ಹತ್ರ ಹಾಕೋಣ, ಅಲ್ಲಿ ಭಾರತ್ ಬಂಕ್ ಹತ್ರ. ಬ್ರೋ ಹೋಗಿ ಬರ್ತೀರಲ್ಲ, ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡ್ ಬಂದಲ್ಲ, ಅಲ್ಲಿಗೆ ಬನ್ನಿ, ನಾನು ಬೈಕ್ ತೊಗೊಂಬರ್ತೀನಿ, ಹೋಗೋಣ.
ಹಾಂ.
ಹಾಂ,
ಹ್ಞೂ ಹ್ಞೂ.
ಮನೆಗೆ ಹೋಗಿ ಮನೆಯಿಂದ ವಾಪಸ್ ಬಂದಿದ್ದಾಯ್ತು. ನಮ್ಮದು ಬೆಂಜು ನಮ್ಮ ದರ್ಶನ್ ಬ್ರೋನ ಎತ್ಕೊಂಡ್ಬರ್ತಾರೆ. ನಾನು ಬಂದು ಇಲ್ಲಿ ಟೂ ವೀಲರ್ ಬಿಟ್ಟು ಬಂದೆ. ಈಗ ಗಾಡಿ ಎತ್ಕೊಂಡು ಹೋಗ್ತಾ ಇರೋದೆ. ನೋಡ್ರಿ ಹುಲಿ ಹೆಂಗೆ ಕಾಣುತ್ತೆ, ಚಿಂಗ್ ಚಿಕ್ ಜಿಂಗ್ ಜಿಂಗ್ ಚಿಕ್. ಒಂದು ಲೈಟ್ ಕಲೆಕ್ಷನ್ ಹೋಗ್ಬಿಟ್ಟೈತೆ, ಕಲೆಕ್ಷನ್ ಕೊಡಬೇಕು. ಅಲ್ಲಿ ಮುಂದೆ ಯಾರನ್ನ ಕುತ್ಕೊಂಡು ಬರ್ರಿ. ಮನೆಗೆ ಹೋಗಿ ಜಸ್ಟ್ ಒಂದು ಟೀ ಕುಡ್ಕೊಂಡು ಅದೇ ಬಂದಿದ್ದು ಅಷ್ಟೇ. ಸ್ವಲ್ಪ ಏನೋ ಬಟ್ಟೆ ಗಿಟ್ಟೆ ತಗೊಂಬರ್ಬೇಕಿತ್ತು, ತೊಗೊಂಬಂದು ಇವಾಗ ಇಲ್ಲಿಂದ ಲೆಫ್ಟ್ ಎತ್ಕೊಂಡು ಬೆಂಗಳೂರು ಕಡೆ ಹೋಗೋಣ. ಸ್ಟ್ರೈಟ್ ಹೋದ್ರೆ ಸಿಟಿಗೆ ಹೋಗ್ತೀವಿ ಬ್ರೋ. ಲೆಫ್ಟು ಎಷ್ಟೋ ಜನ ಸ್ಟ್ರೈಟ್ ಹೋಗ್ಬಿಡ್ತಾರೆ ಬ್ರೋ, ಅಲ್ಲಿ ಗೊತ್ತಾಗಲ್ಲ ಬೇಗ. ಹಂಗೆ ಟರ್ನಿಂಗಲ್ಲಿ ಐತೆ ಇದು.
ಎಲ್ಲೋ ಹಾಕಿದ್ದಾರೆ.
ಇಂಥವ್ರೊಬ್ರು ರೋಡಾಗಿ ನಿಲ್ಸ್ಕೊಂಡು ನಮ್ಮ ಪ್ರಾಣ ತಿಂತಾರೆ ಟರ್ನಿಂಗ್ ಒಳಗೆ. ಈ ಹೋಟ್ಲಂಗೆ ಒಂದು ಬುದ್ಧಿ ಕಲಿಸ್ಬೇಕು ಬ್ರೋ. ಅವತ್ತು ಯಾವತ್ತ ಲಾರಿ ನಿಲ್ಸಕ್ ಬಿಟ್ಟಿಲ್ಲ ಬ್ರೋ ಇಲ್ಲಿ.
ಹಾಂ.
ಏ ಗಾಡಿ ಹತ್ರ ಗಾಡಿ ಹತ್ರ ಅಂತಾನೆ. ಯಾವಾಗ ತಲ್ಕೆಟ್ಟಾಗಿ ಬರ್ತೀನಿ, ಲಾರಿ ತಗೊಂಡು ಅಡ್ಡ ಹೊಡಿತೀನಿ. ದುರ್ಗಾದಲ್ಲಿ ಗಾಡಿ ಎತ್ಕೊಂಡವ್ರು ನಾನ್ ಸ್ಟಾಪ್. ಎಲ್ಲಿವರೆಗೂ ಬಂದಿಬ್ರು? ಯಾವ್ದು?
ತುಮಕೂರು.
ತುಮಕೂರು ಬಿಟ್ಟು ಕುಣಿಗಲ್ ರೋಡಲ್ಲಿ ಒಂದು 10-15 ಕಿಲೋಮೀಟ್ರ್ ನಾಗವಲ್ಲಿ ಹತ್ತತ್ರ ಬಂದಿದ್ದೀವಿ. ಇಲ್ಲೊಂದು ಬಂಕಲ್ಲಿ ಸೈಡ್ಗೆ ಹಾಕಿದ್ದೀವಿ. ಇಷ್ಟೊಂದು ವ್ಲಾಗ್ ಏನಕ್ಕಪ್ಪ ಮಾಡಿಲ್ಲ ಅಂದರೆ, ನಿನ್ನೆ ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಿತ್ತು, ಹಾಗಾಗಿ ಟೈಮ್ ಸಿಗಲಿಲ್ಲ. ಹಾಗಾಗಿ ವ್ಲಾಗ್ ಇಷ್ಟೊತ್ತು ಮಾಡಿಲ್ಲ. ಇವಾಗ ಫೈನಲ್ಲಾಗಿ ಗುಡ್ ನೈಟ್ ಹೇಳೋಕ್ಕೆ ಮಾಡ್ತಾಯಿದ್ದೀವಿ. ಏನು ಬ್ರೋ ಸಮಾಚಾರ?
ಸಮಾಚಾರ ಹೇಳಿ ಬ್ರೋ.
ಮುಗೀತಾ ಟ್ರಿಪ್ಪು?
ಟ್ರಿಪ್ ಮುಗಿತಾ ಬಂತು, ಇನ್ನೂ ಮುಗಿಲಿಲ್ಲ, ನಾಳೆ ಮುಗಿಯುತ್ತೆ.
ನಾಳೆ ಮುಗಿಯುತ್ತೆ. ಈಗ ಇಲ್ಲ ಮಲ್ಕೊಂಡು ಬೆಳಗಿನ ಜಾವ ಒಂದು 6 ಗಂಟೆಗೆ ಎದ್ದು ಹೋಗೋಣ. 11:30ಗೆ ಮಲಗ್ತಾ ಇದ್ದೀವಿ. ಇಲ್ಲಿಂದ ಹುಲಿಯೂರು ದುರ್ಗ ಬಂದು ಇನ್ನೊಂದು 50 ಇಲ್ಲ 30, 20, ಒಂದು 40ರಿಂದ 50 ಕಿಲೋಮೀಟ್ರ್ ಐತೆ. ಬೆಳಗ್ಗೆ ಒಂದು 1 ಅವರ್ ಜರ್ನಿ ಅಷ್ಟೇ. ಹಂಗಾಗಿ ಬೆಳಗ್ಗೆ ಎದ್ದು ಹೋಗೋಣ ಅಂತ. ನಿನ್ನೆ ನೈಟು 3 ಗಂಟೆಗೆ ಮಲಗಿದ್ದು, ಬೆಳಗ್ಗೆ 6:30 7 ಗಂಟೆಗೆ ಎದ್ದು ಬಂದಿದ್ದು. ನಿದ್ದೆ ಆಗಿಲ್ಲ ಫುಲ್ಲು. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಮಲಗ್ತಾ ಇದ್ದೀವಿ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಸಿಗೋಣ.
The next day.
Hi friends ಎಲ್ಲ, good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಯಾಕೋ ಸದ್ಯಕ್ಕೆ 3 ದಿನದಿಂದ ವೀಡಿಯೋ ಸರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ ಗುರು. ಒಂದೊಂದು ದಿನಕ್ಕೆ ಒಂದೊಂದು ವ್ಲಾಗ್ ಆಗ್ತಾ ಇಲ್ಲ, 2 ದಿನಕ್ಕೆ ಒಂದು ವ್ಲಾಗ್ ಆಗ್ತೈತೆ. ಏನು ಬ್ರೋ, ಏನು ಸಮಸ್ಯೆ?
ನಿನ್ನೆ ಸ್ವಲ್ಪ ವೀಡಿಯೋ ಶೂಟು ಅದು ಇದೆಲ್ಲ ಇತ್ತು.
ಹಾಂ, ಆ್ಯಕ್ಚುಲಿ ನಿನ್ನೆ ಒಂದು ರೀಲ್ ಶೂಟ್ ಮಾಡಿದ್ದೀವಿ, ಸದ್ಯದಲ್ಲೇ ಬರುತ್ತೆ. ನಮ್ಮ ಲೈಫಾಗ ಅಷ್ಟು ಕಷ್ಟ ಯಾವತ್ತೂ ಪಟ್ಟಿಲ್ಲ ಗುರು, ಒಂದು ರೀಲ್ಸ್ ಮಾಡೋಕ್ಕೆ, ಒಂದು ವೀಡಿಯೋ ಮಾಡೋಕ್ಕೆ. ಅಷ್ಟು ತಿಪ್ಪರ್ಲಾಗ ಹೊಡೆದ್ಬಿಟ್ಟಿದ್ದೀನಿ.
ತಿಪ್ಪರ್ಲಾಗ ಹೊಡೆದು ಬಿಟ್ಟಿದ್ವಿ ತುಂಬ.
ಏನೋ ಮಾಡೋಕ್ಕಾಗಲ್ಲ, ಕೆಲವು ಒಂದು ಮಾಡಬೇಕಂದ್ರೆ ಕೆಲವೊಂದು ಕೈ ಬಿಡಲೇಬೇಕು.
ನೋಡು.
ಹಾಗಾಗಿ ವ್ಲಾಗ್ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗಿತ್ತು ಅಷ್ಟೇ, ಅಷ್ಟು ಬಿಟ್ಟರೆ ಏನೇನಿಲ್ಲ. ಇವಾಗ 7 ಗಂಟೆಗೆ ಎದ್ದಿದ್ದೀವಿ. ತುಮಕೂರು ಹತ್ರ ಇದ್ದೀವಿ, ನಾ ತುಮಕೂರು ಬಿಟ್ಟು ಕುಣಿಗಲ್ ರೋಡಲ್ಲಿ ಇದ್ದೀವಿ. ಇವಾಗ ಇಲ್ಲಿಂದ ಖಾಲಿ ಮಾಡೋಕೆ ಹೋಗಬೇಕು. ಹೆಚ್ಚು ಕಡಿಮೆ ಇಲ್ಲಿಂದ ಒಂದು 40-45 ಕಿಲೋಮೀಟ್ರ್ ಇತ್ತು ದೇವದುರ್ಗ. ಹೋಗಿ ಖಾಲಿ ಮಾಡಿಕೊಂಡು ಅಲ್ಲಿಂದ ಸೀದಾ ಕನಕಪುರ ಹೋಗಿ ಖಾಲಿ ಮಾಡಿಕೊಂಡು ಅಲ್ಲಿಂದ ಬೆಂಗಳೂರಿಗೆ ಬಂದು ಲೋಡ್ ಮಾಡಬೇಕು. ಮತ್ತು ಇನ್ನೇನೇನು ಕತೆ ಅಂತ ನಿಮಗೆ ಬೆಂಗಳೂರಿಗೆ ಹೋದ್ಮೇಲೆ ಹೇಳ್ತೀವಿ. ಸದ್ಯಕ್ಕೆ ಇವಾಗ ಏನೂ ಹೇಳಲ್ಲ ಬ್ರೋ. ಬಿಡೋಣ ಬ್ರೋ,
ಹೋಗೋಣ, let's go.
Last ದಿನ ಲಾರಿಲಿ ಮನೆಗೆ ಹೋಗ್ತೀರಾ ನಾಳೆಯಿಂದ? ಹೆಂಗೆ ಫೀಲ್ ಆಗ್ತಾಯಿದೆ?
ಫೀಲು ಚೆನ್ನಾಗಿದೆ ಬ್ರೋ, ಆ್ಯಕ್ಚುಲಿ ಚೆನ್ನಾಗಿದೆ.
ಹ್ಞೂ, ಏನು ಗೊತ್ತಾ ಬ್ರೋ, ಟೆನ್ಷನ್ ಇರಲ್ಲ ಬ್ರೋ ಲಾರಿಲಿ. ಅಂದರೆ ಅದು ಇದು ಇದು ಅದು ಏನಿರಲ್ಲ ಬ್ರೋ.
ಹಾಂ ಹೌದು,
ತಿಂದ, ಗಾಡಿ ಓಡಿಸ್ತಾ, ಮಲ್ಕಂಡ ಅಷ್ಟೇ.
ಮಲ್ಕಂಡ
ಬೇರೆ ಯಾರ ಹತ್ರ ಏನು ಪ್ರಪಂಚ ಪ್ರಳಯ ಆದರೂ ನಮಗೆ ಗೊತ್ತೂ ಆಗಲ್ಲ ಒಂದೊಂದ್ಸರಿ.
ಗೊತ್ತಾ?
ನಮ್ದೊಂಥರ ಲೈಫ್, ಏನು ಮಾಡ್ತೀರಾ? ಬರೀ ಗಾಡಿ ಎತ್ಕೊಂಡು ಫಸ್ಟು ಇಲ್ಲಿಂದ ಹೋಗೋಣ. ಹಂಗೆ ಬರ್ತಾ ಇಲ್ಲ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಅಲ್ಲೇ ಟೀ ಕುಡ್ಕೊಂಡ್ ಬಂದ್ವಿ. ಇವಾಗ ಇಬ್ಬರು ಹೋಗೋಣ ಇಲ್ಲಿಂದ. ಇನ್ನೇನು ಬ್ರೋ, ಒಂದು 50 ಕಿಲೋಮೀಟ್ರ್ ಐತೆ ಬ್ರೋ ಲೊಕೇಶನ್ ಹಾಕಿದ್ರು. ಆರಾಮಾಗಿ ಹೋಗ್ಬೋದಲ್ಲ 1 ಅವರ್ಗೆ. ಬನ್ನಿ, 1 ಅವರ್ಗೆ 50 ಕಿಲೋಮೀಟ್ರ್ ಹೊಡೆದು 50 ಚೀಲ ಅಲ್ಲಿ ಖಾಲಿ ಮಾಡ್ಬೇಕಂತೆ. ಖಾಲಿ ಮಾಡ್ಬಿಟ್ಟು ಅವ್ರಿಗೆ ಫೋನ್ ಮಾಡೋಣ ಪಾರ್ಟಿಗೆ ಎಲ್ಲಿಗೆ ಬರೋಕೆ ಹೇಳ್ತಾರೆ. ಮತ್ತೆ ಕರೆಕ್ಟಾಗಿ ಇನ್ನು ಅನ್ಲೋಡಿಂಗ್ ಪಾಯಿಂಟ್ ಬಂದು ಒಂದು 9 ಕಿಲೋಮೀಟ್ರ್ ಇತ್ತು. ಗಾಡಿಗೆ ಏನಾಯ್ತೋ ಗೊತ್ತಿಲ್ಲ, ರನ್ನಿಂಗಲ್ಲಿ ಆ್ಯಕ್ಚುಲಿ ಇದಕ್ಕಿದ್ದಂಗೆ ಆಫ್ ಆಗೋಗೈತೆ ಗಾಡಿ. ಸ್ಟಾರ್ಟ್ ಮಾಡಿಲ್ಲ ಇನ್ನು. ನೋಡಿ ಹೀಟ್ ನೋಡಿ, ಗಾಡಿ ಓವರ್ ಹೀಟ್ ಆಗ್ಬಿಟ್ಟು ಸಿಗ್ನಲ್ ಎಲ್ಲ ಆನ್ ಆಗಿದ್ದಾವೆ. ಏನಾಗೈತೋ ಗೊತ್ತಿಲ್ಲ. ಒಂದು ಅರ್ಧ ಗಂಟೆ ನಿಲ್ಸೋಣ, ಕೂಲ್ ಆದ್ಮೇಲೆ ಸ್ಟಾರ್ಟ್ ಆಗ್ಬೋದು ಗಾಡಿ. ಆಟೋಮೆಟಿಕ್ಕಾಗಿ ಗಾಡಿ ರನ್ನಿಂಗಲ್ಲಿ ಆಫ್ ಆಗಿತ್ತು ನೋಡಿ, ರೋಡಲ್ಲಿ ನಿಲ್ಲಿಸಿ ನಿನ್ನ. ಏನಾಗೈತೋ ಗೊತ್ತಿಲ್ಲ, ನನಗೂ ಗೊತ್ತಾಗ್ತಾ ಇಲ್ಲ. ಒಟ್ಟು ಓವರ್ ಹೀಟ್ ಅಂತೂ ಆಗೈತೆ, ಓವರ್ ಹೀಟ್ ಆಗಿ ಗಾಡಿ ಆಫ್ ಆಗಿರೋದು. ನೋಡೋಣ, ಒಂದು ಅರ್ಧ ಗಂಟೆ ಬಿಟ್ಟರೆ ಕೂಲ್ ಆಗುತ್ತೆ ಗಾಡಿ. ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡೋಣ.
ಫಸ್ಟ್ ಟೈಮ್ ಗಾಡಿ ನಮ್ಮದು breakdown ಆಗಿದ್ದು ರೋಡಲ್ಲಿ ಈ ಥರ ನಿಂತಿದ್ದು. ಏನಾಗೈತಪ್ಪ ಅಂದರೆ ಫ್ಯಾನ್ ಬೆಲ್ಟ್ ಕಟ್ಟಾಗೈತೆ. ಇದೇ ಬೆಲ್ಟ್ ನೋಡಿ, ಈ ಥರದ್ದು ಎರಡು ಬೆಲ್ಟ್ ಬರುತ್ತೆ ಗಾಡೀಲಿ. ಒಂದು ಕಟ್ಟಾಗೈತೆ, ಒಂದು ಸ್ಲಿಪ್ ಆಗಿಬಿಟ್ಟೈತೆ. ಹಂಗಾಗಿ ಹೋಗಿ ಎಲೆಕ್ಟ್ರಿಷಿಯನ್ ಕರ್ಕೊಂಬಂದ್ವಿ ಅದನ್ನ ಫಿಟ್ ಮಾಡೋಕ್ಕೆ. ನಾವೇ ಹಾಕೊಂಬೋದಿತ್ತು, ನಮ್ಮ ಹತ್ರ ಇದರಲ್ಲಿ ಟೂಲ್ಸ್ ಇರಲಿಲ್ಲ, ಸ್ಪಾನರ್ಗಳು. ಮತ್ತು ಅಲ್ಲಿ ಬ್ಲಾಕ್ ಆಗಿಬಿಟ್ಟಿತ್ತು, ಎಷ್ಟು ಬಿಚ್ಚಿದ್ರೂ ಬರಲಿಲ್ಲ. ಸ್ಪಾನರ್ ಇತ್ತು, ಬಟ್ ಎಷ್ಟು ಬಿಚ್ಚಿದ್ರೂ ಬರಲಿಲ್ಲ. ನೋಡಿ, ಇದೇ ಬೆಲ್ಟು ಕಟ್ಟಾಗಿದ್ದು ಒಳಗಡೆ ಆಯ್ತಲ್ಲ, ಸ್ಲಿಪ್ ಆಗೈತಂದು ಅಲ್ಲಿಗೆ ಒಂದು ಫಿಟ್ ಮಾಡಿಸಿದ್ದೀವಿ. ಇವಾಗ ಅದನ್ನ ಸ್ಲಿಪ್ ಆಗಿದ್ದು ಕ್ಲೀನಾಗಿ ಹಾಕ್ಸಿದ್ದೀವಿ. ಅದ್ರ ಪಕ್ಕ ಇನ್ನೊಂದು ಗ್ಯಾಪ್ ಐತಲ್ಲ, ಅಲ್ಲಿಗೆ ಇನ್ನೊಂದು ಬೆಲ್ಟ್ ಹಾಕಬೇಕು. ಒಂದರಲ್ಲಿ ಓಡಲ್ಲ ಗಾಡಿ, ಮತ್ತು ಸ್ವಲ್ಪ ದೂರ ಹೋಗಿ ಮತ್ತೆ ಅದು ಕಟ್ಟಾಗಿ ನಿಂತ್ಕೊಳುತ್ತೆ ಈ ಥರ.
ಏನೂ ಮಾಡೋಕ್ಕಾಗಲ್ಲ ಗುರು, ಟೈಮು ಕೆಲವು ಸಾರಿ ಹಿಂಗಾಗೋಗ್ತತೆ, ನಮ್ಮ ಕೈಯಲ್ಲಿ ಏನಿರಲ್ಲ. ಗಾಡಿ ಅಂದಮೇಲೆ ಕೆಟ್ಟೋಗೋದು ಕಾಮನು. ರೆಡಿ ಮಾಡ್ಕೊಂಡು ನಾವು ಹೋಗ್ತಾ ಇರ್ಬೇಕಷ್ಟೇ. ಇರು ಬ್ರೋ, ಇರು ಬ್ರೋ. ಹಾಂ ಬ್ರೋ, ನಿಧಾನ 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 ನಿಧಾನ, ಸ್ಲೋ ಸ್ಲೋ. ಹಾಂ ಬನ್ನಿ. ಇವಾಗ ಇಲ್ಲಿಂದ ಗ್ಯಾರೇಜ್ ಹತ್ರ ಹೋಗಿ, ಅವ್ರದ್ದು ಇಲ್ಲೇ ಅಲ್ಲಿ ಕಾರ್ನರಲ್ಲಿ ಗ್ಯಾರೇಜ್ ಐತೆ, ಒಂದು 4-5 ಕಿಲೋಮೀಟ್ರ್ ಆಗುತ್ತೆ. ಹೋಗಿ ನೋಡೋಣ. ಆ ಫ್ಯಾನ್ ಬೆಲ್ಟ್ ಮತ್ತೆ ಬಿಚ್ಬಿಟ್ಟು ಇಲ್ಲಿ ಲೋಕಲಾಗಿ ಏನೋ ಸಿಗುತ್ತೆ ನಾವು ಹುಡ್ಕೋಣ. ಲೋಕಲ್ ಏನೋ ಸಿಕ್ಕರೆ ಅದನ್ನೇ ಹಾಕ್ಸೋಣ ಸದ್ಯಕ್ಕೆ. ನೆಕ್ಸ್ಟ್ ಶೋರೂಮ್ಗೆ ಹೋದಾಗ ಚೇಂಜ್ ಮಾಡಿಸಿದ್ರೆ ಆಗುತ್ತೆ. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋಣ. ಫಸ್ಟ್ ಗ್ಯಾರೇಜ್ ಹತ್ರ ಹೋಗೋಣ. ಮತ್ತು ಅದೇ ಫ್ಯಾನ್ ಬೆಲ್ಟಲ್ಲಿ ನಾವು ಏನಾರ ಹೋದ್ವಿ ಅಂದರೆ ಒಂದು 20-30 ಕಿಲೋಮೀಟ್ರ್ ಹೋಗಿ ಮತ್ತೆ ಕಟ್ಟಾಯಿತು ಅಂದರೆ ಬೇರೆ ಆಪ್ಷನ್ ಇಲ್ಲದೆ ಮತ್ತೆ ನೆಲಮಂಗ್ಳಕ್ಕೆ ಹೋಗಿ ಶೋರೂಮ್ಗೆ ತೊಗೊಂಬರ್ಬೇಕು, ಇಲ್ಲ ಮೈಸೂರಿಂದ ತರಿಸ್ಬೇಕಾಗುತ್ತೆ. ಈ ಸಮಸ್ಯೆ. ಹಾಗಾಗಿ ಬ್ರೋ ಲೋಕಲ್ ಹುಡ್ಕೋಣ ಒಂದ್ಸಾರಿ. ಹಾಂ, ಹಿಂದೆಗಡೆ ಐತೆ, ಹೋಗ್ಬಿಟ್ಟು ನೋಡೋಣ ಬರ್ರಿ.
ಅಲ್ಲಿ ಹೋಗೋಣ, ಅಲ್ಲಿ ಗ್ಯಾರೇಜ್ ಹತ್ರ. ಅಲ್ಲಿ ಹೋಗ್ಬಿಟ್ಟು
ಮತ್ತೆ ಅವ್ರ ಗ್ಯಾರೇಜ್ ಹತ್ರ ಬಂದ್ಬಿಟ್ಟು ಎಲ್ಲ ಕ್ಯಾಬಿನೆಲ್ಲ ಎತ್ತಿದ್ದೀವಿ ನೋಡಿ. ಈ ಕಡೆಯಿಂದ ನೋಡೋದು ಕ್ಲೀನಾಗಿ ಗೊತ್ತಾಗುತ್ತೆ. ಫ್ಯಾನ್ ಬೆಲ್ಟು ಎರಡು ಬರುತ್ತಲ್ಲ, ಒಂದು ಕಟ್ಟಾಗಿರೋದು ಕ್ಲೀನಾಗಿ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಫಸ್ಟು ಬೇಗ ನೋಡಿಬಿಟ್ಟು ಇದು AC ಕಟ್ಟಾಗೈತೆ ಅಂದ್ಕೊಂಡಿದ್ದು. AC belt ಇದು, ಇದೆಲ್ಲ AC system, ಇದೆಲ್ಲ ACದು, ಇದು ಪೈಪ್ ಎಲ್ಲ ACದಿದ್ದು. ನಾನು ಬೇಗ ನೋಡಿ ಇದು ಕಟ್ಟಾಗೈತೆ ಅಂದ್ಕೊಂಡೆ, ಬಟ್ ಆಮೇಲೆ ಗೊತ್ತಾಗಿದ್ದು ಫ್ಯಾನ್ ಬೆಲ್ಟೇ ಕಟ್ಟಾಗಿರೋದು ಅಂತ. ಏನು ಮಾಡೋಕ್ಕಾಗಲ್ಲ, ರೆಡಿ ಮಾಡಿಸ್ಕೊಂಡು ಹೋಗೋಣ ಬರ್ರಿ. ಬೆಲ್ಟ್ ಎಲ್ಲ ಬಿಚ್ಕೊಂತ ಇದಾರೆ, ಅದನ್ನೆಲ್ಲ ಹೋಗಿ ಟಿಫನ್ ಮಾಡ್ಕೊಂಡ್ ಬರೋಣ ಅಂತ. ಬ್ರೋ ಟಿಫನ್ಗೆ ಹೋಗೋಣವಾ?
ಹೋಗೋಣ.
ಎಲ್ಲಿದೆ ಹೋಟ್ಲು? ಅಲ್ಲಲ್ಲೇ ಅಲ್ಲೈತೆ, ಅಲ್ಲಿ ಹೋಟ್ಲೈತೆ. ಹೋಗಿ ಟಿಫನ್ ಮಾಡ್ಕೊಂಡ್ ಬರೋಣ. ಗಾಡಿ ಹಂಗೆ ರೆಡಿ ಮಾಡ್ತಾ ಇರ್ತಾರೆ ಅವರು. ಇದೊಂದು ರಬ್ಬರಿಂದ ಗುರು, ಅದಕ್ಕೆ ಆರ ಮಾಡಾಕೊಂಡಿದ್ದೀನಿ. ಇದೊಂದು ರಬ್ಬರಿಂದ ಇವತ್ತು ನಮ್ಮ ದಿನ ಪೂರ್ತಿ ವೇಸ್ಟು. ಇಲ್ಲೆಲ್ಲೂ ರಬ್ಬರ್ ಸ್ಟಾಕ್ ಇಲ್ಲ. ಮೈಸೂರಿಂದ ರಬ್ಬರ್ ತರಿಸ್ತಾ ಇದ್ದೀವಿ ಹುಲಿಯೂರು ದುರ್ಗಕ್ಕೆ. ಮೈಸೂರಲ್ಲಿ ನಮ್ಮ ಶರತ್ ಬ್ರೋ ಇರೋ ಕಾರಣದಿಂದ ಅವ್ರು ಡ್ಯೂಟಿಗೆ ಬಂದಿಲ್ಲ, ರಜೆ ಇದ್ದಾರೆ, ಮನೇಲಿದ್ದಾರೆ. ಈಗ ಫೋನ್ ಮಾಡಿ ಹೇಳಿದ್ದಕ್ಕೆ ಬಸ್ಸಲ್ಲಿ ಇಟ್ಟಿದ್ದಾರೆ. ಆಲ್ರೆಡಿ ಬಸ್ ಬರ್ತಾ ಇದೆ. ಅವರು ಒಂದು 2:30ಗೆ ಬರ್ತೀವಿ ಅಂದ್ರೆ ಇನ್ನೂ ಒಂದು ಗಂಟೆ ಇವಾಗಿನ, ಇನ್ನೂ 1.5 ಅವರ್ ಕಾಯಬೇಕು. ಅವ್ರು ಆಲ್ರೆಡಿ 12 ಗಂಟೆಗೆ ಇಟ್ಟಿದ್ದು ಇದನ್ನ ಇಂಥ ಈ ಥರ ರಬ್ಬರ್ 2 ರಬ್ಬರ್ ಕಳಿಸ್ತಾ ಇದ್ದಾರೆ. ಅವನ್ನ ಇಸ್ಕೊಂಬಿಟ್ಟು ಇಲ್ಲಿ ಫಿಟ್ ಮಾಡಿಸ್ಕೊಂಡು ಇಲ್ಲಿಂದ ಹೋಗಿ ಖಾಲಿ ಮಾಡೋ ಅಷ್ಟೊತ್ತಿಗೆ ರಾತ್ರಿ 8 ಆಗುತ್ತೋ 9 ಆಗುತ್ತೋ 10 ಆಗುತ್ತೋ ಗೊತ್ತಿಲ್ಲ. ಏನು ಬ್ರೋ ಹೆಂಗೆ ಅನಿಸ್ತಿದೆ ಫೀಲಿಂಗ್? ಫಸ್ಟ್ ಟೈಮ್ ಬ್ರೋ ನಾನು ಈ ಥರ breakdown ಆಗಿ ದಿನ ವೇಸ್ಟ್ ಮಾಡಿದ್ರೆ ಸ್ವಲ್ಪ ಗಾಡಿ ಅಂದಮೇಲೆ breakdown ಆಗೋದು ಕಾಮನ್ ಗುರು, ಅದಕ್ಕೆಲ್ಲ ಏನು ನಾವು ಫೀಲ್ ಆಗಂಗೆ ಇಲ್ಲ.
ಏನಿಲ್ಲ. ಕಾಮನ್.
ಆ್ಯಕ್ಚುಲಿ ನಮ್ದು ಇವತ್ತು ನಮ್ಮ ದುರಾದೃಷ್ಟ, ನಮ್ಮದು <laughs> ವೈಟ್ ಇದು ಕೂಡ ಸ್ವಲ್ಪ ಲೈಟಾಗಿ ಕೆಲಸ ಬಂದಿದೆ, ಅದು ರೋಡಲ್ಲೇ ನಿಂತಿದೆ, ಅದು ಕೆಲಸ ಮಾಡಿಸ್ತಾ ಇದ್ದಾರೆ ಡ್ರೈವರಲ್ಲಿ. ಅದು ರೆಡಿಯಾಗಿ ಬರುತ್ತೆ. ನಮ್ಮ ಸಲಗ ಬಂದು ಸಾಂಗ್ಲಿಯಿಂದ ಮಂಡ್ಯಗೆ ಲೋಡ್ ಆಗ್ತೈತೆ, ಈರುಳ್ಳಿ ಲೋಡ್ ಆಗ್ತೈತೆ. ಬಂದು ಅವನು ನಾಳೆ ಸಾಯಂಕಾಲ ಅಷ್ಟೊತ್ತಿಗೆ ಖಾಲಿ ಮಾಡ್ತಾನೆ. ಅಲ್ಲಿ ಮುಂದೆ ಒಂದು KSRTC bus ಹೋಗ್ತೈತಲ್ಲ, ಆ ಬಸ್ಸಲ್ಲಿ ರಬ್ಬರ್ ಕಳಿಸಿದ್ರು ನಮ್ಮ ಶರತ್ರು. ಹೋಗಿ ಇಸ್ಕೊಂಬಂದಿದ್ದಾಯ್ತು. ಇವಾಗ ಗಾಡಿ ಹತ್ರ ಹೋಗಿ ಫಿಟ್ ಮಾಡ್ಸೋಣ.
ಈ ಬೆಲ್ಟ್ಗೋಸ್ಕರನೇ ನಾವು ಇಷ್ಟೊತ್ತು ವೆಯ್ಟ್ ಮಾಡಿದ್ದು. ಇವೆರಡು ಬೆಲ್ಟಿಂದ ಇವತ್ತು ನಮ್ಮ ದಿನ ಪೂರ್ತಿ ವೇಸ್ಟ್ ಆಗೋಯ್ತು. ಸದ್ಯಕ್ಕೆ ಎಲೆಕ್ಟ್ರಿಷಿಯನ್ ಇವಾಗ ಊಟಕ್ಕೆ ಹೋದ್ರು, ಅವ್ರು ಬರೋವರೆಗೂ ವೆಯ್ಟ್ ಮಾಡೋಣ. ಅವ್ರು ಬಂದ ತಕ್ಷಣ ಒಂದು ಅರ್ಧ ಗಂಟೆಗೆಲ್ಲ ಫಿಟ್ ಮಾಡಿ ಕೊಟ್ಬಿಡ್ತಾರೆ ಬೇಗ. ಎಲ್ಲ ಬಿಚ್ಚಿರೋದ್ರಿಂದ ಬೇಗ ಆಗೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇದರಿಂದ ಇವತ್ತು ದಿನ ಪೂರ್ತಿ ವೇಸ್ಟು. ಇವಾಗ ಅವ್ರು ಬಂದ ತಕ್ಷಣ ಬೇಗ ಫಿಟ್ ಮಾಡಿಸ್ಕೊಂಡು ಹೋಗಿ ಖಾಲಿ ಮಾಡಿಕೊಂಡು ನೈಟ್ ಎಷ್ಟೊತ್ತಿದ್ರು ಬೆಂಗ್ಳೂರಿಗೆ ಹೋಗ್ಬಿಡೋಣಂತೆ. ನಾಳೆ ಲೋಡ್ ಮಾಡಿದ್ರೆ ಆಗುತ್ತೆ. ಸದ್ಯಕ್ಕೆ ನಮ್ಮ ದರ್ಶನ್ ಬ್ರೋ ಮಲಗಿದ್ದಾರೆ ಗಾಡೀಲಿ, ಹಾಗಾಗಿ ಸ್ವಲ್ಪ ನಾನು ಎಡಿಟಿಂಗ್ ಕೆಲಸ ಐತೆಲ್ಲ ಮುಗಿಸ್ಕೊತಾ ಇದ್ದೆ. ಈಗ ಏನೂ ಮಾಡೋಕ್ಕಾಗಲ್ಲ ಗುರು, ಟೈಮು ಇವತ್ತು ಸರಿಯಿಲ್ಲ ನಮ್ದು ಅಷ್ಟೇ. ಟೈಮ್ ಬಂದು 3 ಗಂಟೆ ಆಗ್ತೈತೆ. ಸಿಕ್ಕಾಪಟ್ಟೆ ಮಳೆ ಮೋಡ ಆಗೋಯ್ತು. ಇವಾಗ ಅಣ್ಣ ಊಟ ಮಾಡ್ಕೊಂಬಂದು ಫಿಟ್ ಮಾಡ್ತಾ ಇದ್ದಾರೆ ನೋಡಿ, 2 ರಬ್ಬರು.
ನನಗೂ ಸೇರ್ಸಾಕ್ಬಿಟ್ಟಿದೆ.
ಏನಾಗುತ್ತಣ್ಣ, ನಡೀತದೆ. ಎರಡನ್ನು ಫಿಟ್ ಮಾಡಿಸ್ಕೊಂಡು ಇವಾಗ ಇಲ್ಲಿಂದ ಬಿಡಬೇಕು.
ಕೆಲಸ ಶುರು ಮಾಡಿದ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು. ಕ್ಯಾಬಿನ್ ಸ್ವಲ್ಪ ಮೇಲೆ ಎತ್ತಿರೋದ್ರಿಂದ ಏನು ಸಮಸ್ಯೆ ಇಲ್ಲ, ನೆನೆಯಲ್ಲ. ಅಣ್ಣ ಕೆಲಸ ಮಾಡ್ತಾಯಿದ್ದೆ, ನಾವು ಟೀ ಕುಡಿಯೋಣ ಅಂತ ಇವಾಗ ಬಂದ್ವಿ. ನೋಡಿ ಸಿಕ್ಕಾಪಟ್ಟೆ ಮಳೆ ಬಂದ್ರೂ ಅಣ್ಣ ಮಳೆಗೆ ಪಾಪ ಕೆಲಸ ಮಾಡಿಕೊಡ್ತಾಯಿತ್ತು. ಇವಾಗ ಅರ್ಜೆಂಟ್ ಖಾಲಿ ಮಾಡಬೇಕು ಅಂತ ಅದೊಂದು ಹೆಲ್ಪ್ ಮಾಡ್ತಾಯಿದ್ರು ಅವ್ರು ನಮ್ಗೆ ಇವತ್ತು.
ಅಣ್ಣ ಬಂದ್ಬಿಟ್ಟು ಬರೀ 10 ನಿಮಿಷಕ್ಕೆ ಫಿಟ್ ಮಾಡಿಕೊಟ್ರು, ಎಲ್ಲ ಫುಲ್ ರೆಡಿ ಆಯ್ತು ನೋಡ್ಬೋದು. ಇವು ಹೊಸ ಸೀಲ್ ಕಾಣ್ತಾ ಐತೆ ನೋಡ್ರಿ, ಇವೇ 2 ಬೆಲ್ಟ್ ಹೊಸ ಹಾಕಿದ್ದು. ಇವಾಗ ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಫಸ್ಟು ಗಾಡಿ ಖಾಲಿ ಮಾಡಿಸ್ಬೇಕು. 3 ದಿನ ಆಯಿತು ಲೆಕ್ಕ ಲೋಡಾಗಿ. ಇವತ್ತಿಗೆ ಏನ್ರು ಮೊನ್ನೆ ಆಗಿತ್ತಾನೆ, ಮೊನ್ನೆ ನೈಟ್ ಆಗಿದ್ದು, ಇವತ್ತಿಗೆ ಮೊನ್ನೆ ನಿನ್ನೆ ಇವತ್ತು ಏನ್ರು ನಮ್ಮ ಜೀವನ.
ಮೊನ್ನೆ ನೈಟ್ ಆಗಿದ್ದು 3 ದಿನ ಆಯ್ತು.
600 ಕಿಲೋಮೀಟ್ರ್ ಬರೋಕೆ 3 ದಿನ ಬೇಕಾ? ಏನು ಮಾಡೋಂಗಿಲ್ಲ, ರೆಡಿ ಆಯಿತು. ಇವಾಗ ಇಲ್ಲಿಂದ ಫಸ್ಟ್ ಹೋಗೋಣ ಬರ್ರಿ. ಕ್ಯಾಬಿನ್ ಇಳಿಸ್ತೀನಿ. ಆ ವೈರ್ ಸುತ್ತಿ ಬ್ರೋ, ಆ ಕಡೆ ವೈರ್ ಸಿಕ್ಕೊಂಡ್ಬಿಡುತ್ತೆ ಅದು. ಇದಕ್ಕೆ
ಅದು ಬುಲೆಟ್ ಟೈಟ್ ಮಾಡಿಲ್ಲ,
ಮಾಡಿಲ್ವಾ? ಇಲ್ಲ ಬ್ರೋ, ಟೈಟ್ ಆಗಿದೆ.
ಅವಾಗಲೇ ಲೂಸ್ ಮಾಡಿದ್ರಲ್ಲ ನೀವು.
ಇಲ್ಲ, ಅವಾಗೇ ಟೈಟ್ ಮಾಡಿಬಿಟ್ಟೆ ನಾನು. ಹೈಡ್ರಾಲಿಕ್ ಇರೋದ್ರಿಂದ ಆರಾಮಾಗಿ ಇಳಿಸ್ಬೋದು ಕೆಳಗಡೆ. ನಾವು ಈಚರ್ 3018 ಒಂದು ಗಾಡಿ ತಗೊಂಡಿದ್ವಲ್ಲ, ಆ್ಯಕ್ಚುಲಿ ಅದ್ರಲ್ಲಿ ಹೈಡ್ರಾಲಿಕ್ ಇರಲಿಲ್ಲ, ಕೈಯಲ್ಲಿ ಎತ್ತಬೇಕಿತ್ತು ಅದನ್ನ ಕ್ಯಾಬಿನ್ನ. ಅದೊಂದು ಸರ್ಕಸ್ ಮಾಡಬೇಕಿತ್ತು, ಸಖತ್ ಹಿಂಸೆ ಆಗೋದು ಅದು. ಹಾಗಾಗಿ ಈಚರ್ ಕೊಟ್ಬಿಟ್ಟು ನಮ್ಗೆ ಯಾಕೋ ಸೆಟ್ ಆಗಲಿಲ್ಲ ಗಾಡಿ. ನಮ್ಗೆ ಏನಿದ್ರು ಹೈಡ್ರಾಲಿಕ್, ನಮ್ದು ಅಲ್ಟ್ರಾ 18 ಮಾಡಲಾದ್ರೂ ಅದರಲ್ಲೂ ಹೈಡ್ರಾಲಿಕ್ ಇರೋದು. ಇಳಿಸ್ಕೊಂಡು ಎಷ್ಟು ಬೇಗ ಇಳಿದೋಗ್ಬಿಡುತ್ತೆ ಫುಲ್ ಕ್ಯಾಬಿನ್ನೇ. ನಾನು ಇಳಿಸ್ಕೊಂಡು ಲಿವರ್ ಒಳಗೆ ಹಾಕೊಂಡು ಹೋಗ್ಬಿಡೋಣ ಬೇಗ ಅನ್ಲೋಡಿಂಗ್ ಪಾಯಿಂಟ್ಗೆ. ಮಳೇಲಿ ನೆಂದ್ಕೊಂಡು ಪಲ್ಟಿ ಹೊಡೆದು ಏನೇನೋ ಮಾಡಿ ಗಾಡಿ ರೆಡಿ ಮಾಡಿಸಿದ್ವಿ. 550 ರೂಪಾಯಿ ಏನೋ ಅದು ರಬ್ಬರ್ ಎರಡು ಸೇರಿ, 300 ರೂಪಾಯಿ ಲೇಬರ್ ಚಾರ್ಜು, ಅವ್ರ ಬಸ್ಸವ್ರಿಗೆ ಒಂದು 100 ರೂಪಾಯಿ, ಎಲ್ಲ ಸೇರಿ ಒಂದು 1000 ರೂಪಾಯಿ ಖರ್ಚು ಬಂತು. ಆ್ಯಕ್ಚುಲಿ ಏನು ಮ್ಯಾಟ್ರ್ ಅಂದರೆ, ಯಾವ್ದಾನ ಗಾಡಿ ತಗೊಳಕ್ಕಿಂತ ಮುಂಚೆ ಫಸ್ಟ್ ಯೋಚನೆ ಮಾಡಿ, ಸ್ಪೇರ್ ಪಾರ್ಟ್ಸ್ ಹೊರಗಡೆ ಸಿಗ್ತಾವ ಇಲ್ಲ ಅಂತ. ನಾವು ಖುಷಿಯಿಂದ ಗಾಡಿಗಳು ಆಸೆ ಬಿದ್ದು ತೊಗೊಂಡ್ಬಿಡ್ತೀವಿ, ಆಮೇಲೆ ಸ್ಪೇರ್ ಪಾರ್ಟ್ಸಿಗೆ ಹುಡ್ಕಾಡೋಕ್ಕಾಗಲ್ಲ. ಇದ್ರದ್ದೇನು ಸಮಸ್ಯೆ ಗೊತ್ತಾ, ಇದು ಎಷ್ಟು ಇಂಚಿಂದ ಗೊತ್ತಿಲ್ಲ ರಬ್ಬರ್ ನನಗೆ ಸೈಜ್ ಎಷ್ಟು ಅಂತ. ನಾನಿಲ್ಲಿ ಆಟೋಮೊಬೈಲ್ಸಲ್ಲಿ ಹೋದೆ, ಇದು ಹೋಗಿರೋ ರಬ್ಬರು ಈ ಸೈಜಿಂದ ಒಂದು ರಬ್ಬರ್ ಸಿಗಲ್ಲ. 2 ಆಟೋಮೊಬೈಲ್ಸಲ್ಲಿ ಇದ್ದಾವೆ, ಇದಕ್ಕಿಂತ ಸ್ವಲ್ಪ ದೊಡ್ಡದಿದೆ, ಇಲ್ಲ ಎಲ್ಲ ಇದಕ್ಕಿಂತ ಸ್ವಲ್ಪ ಚಿಕ್ಕದಿದೆ, ಸ್ವಲ್ಪ ದೊಡ್ಡದು, ಜಾಸ್ತಿನೂ ಇಲ್ಲ, ಸ್ವಲ್ಪ ದೊಡ್ಡದು ಇಲ್ಲ ಸ್ವಲ್ಪ ಚಿಕ್ಕದಿದೆ. ಚಿಕ್ಕದು ಹಾಕೋಕ್ಕಾಗಲ್ಲ, ದೊಡ್ಡದು ಹಾಕೋಕ್ಕಾಗಲ್ಲ, ಅದಕ್ಕೆ ಏನು ಫಿಟ್ಟಿಂಗ್ ಆಯಿತೋ ಅಷ್ಟು ಅದೇ ಹಾಕಬೇಕು. ಹಂಗಾಗಿ ವಾಪಸ್ ಬಂದು ಕಂಪ್ನಿಯವ್ರು ರೆಡಿ ಮಾಡೋದೇ ಆ ಥರ, ಎಲ್ಲೂ ಐಟಮ್ ತೊಗೊಂಬಾರ್ದು, ನಮ್ಮ ಹತ್ರನೇ ತಗೊಬೇಕು ಅಂತ ಆ ಥರ ಮಾಡ್ತಾರೆ. ವೇಸ್ಟ್ ಬ್ರೋ, ಇದು ಬಿಸಾಕ್ಬಿಡ್ತೀರಾ? ಇಲ್ಲ ಎಮರ್ಜೆನ್ಸಿಗೆ ಬರುತ್ತೆ ಬಸ್.
ಬಿಸಿ
ಕೆಳಗಡೆ ಬಾಕ್ಸ್ಗೆ ಹಾಕ್ಬಿಡೋಣ. ಯಾವಾಗ ಅದು ಕಟ್ಟೋದಾಗ ಇನ್ನು ಬೇಕಾದ್ರೆ ಹಾಕ್ಸ್ಕೊಂಡ್ ಬರ್ಬೋದು. ಇನ್ನೂ ಚೆನ್ನಾಗೈತೆ, ಸ್ವಲ್ಪ ಬಿಟ್ಕೊಂಡೈತೆ ಅಷ್ಟೇ.
ಬಿಟ್ಕೊಂಡಿದೆ ನೋಡಿ ಇಲ್ಲಿಗೆ.
ಎಮರ್ಜೆನ್ಸಿ ಬ್ರೋ, ಲೈಟಾಗಿ ಬಿಟ್ಕೊಂಡಿದೆ, ನಡೆಯುತ್ತಲ್ವ?
ಹ್ಞೂ
ಇರಲಿ ಬನ್ನಿ. ಫಸ್ಟ್ ಇವಾಗ ಇಲ್ಲಿಂದ ಹೋಗೋಣ ಬ್ರೋ ಫಸ್ಟ್ ಪಾಯಿಂಟ್ಗೆ.
ನೋಡು. ಹ್ಞೂ.
ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಟ್ಟು ಖಾಲಿ ಮಾಡ್ಸೋಣ ಅಂತ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಅವ್ರು ಫೋನ್ ಮಾಡಿದ್ರೆ ಬನ್ನಿ ಮಳೆ ನಿಂತ ಮೇಲೆ ಮಾಡ್ತೀನಿ ಅಂತವ್ರು. ಇನ್ನ ಬರೀ 50 ಚೀಲ ಇಳಿಸ್ಬೇಕು ಇಲ್ಲಿ. ಇನ್ನು 2 ಪಾಯಿಂಟ್ ಇದಾವೆ, ಹೋಗಿ ಖಾಲಿ ಮಾಡಬೇಕು. ಏನಾಗುತ್ತೋ ಏನೋ ಗೊತ್ತಿಲ್ಲ, ಒಟ್ಟು ಹೋಗ್ತಾ ಇದೀವಿ. ಟೈಮ್ ಬಂದು 3:30. ಏನಾನ ಮಾಡಿ ಇವತ್ತು ಖಾಲಿ ಮಾಡೋಣ ಅಂತ ಪ್ಲಾನ್ ಮಾಡಿದ್ರೆ ಎಲ್ಲ ನಮ್ಗೆ ಆಪೋಸಿಟ್ ಆಗಿ ಆಗ್ತೈತೆ. ನೋಡಿ ಗುರು, ಬೋರ್ ಲಾರಿ ಇವೆರಡು ಒಂಥರ ಲವರ್ಸ್ ಇದ್ದಂಗೆ ಬ್ರೋ, ಬಿಟ್ಟೋಗಲ್ಲ ಯಾವತ್ತು ಅಲ್ವಾ? ಪ್ರಪಂಚದಲ್ಲೇ ಬೇರೆ ಆಗ್ದಾರ ಜೋಡಿ ಅಂದ್ರೆ ಬೋರ್ ಲಾರಿ ಮಾತ್ರ. ಫಸ್ಟ್ ಪಾಯಿಂಟ್ ಎಲ್ಲ ಖಾಲಿ ಮಾಡ್ಕೊಂಡು ಇವಾಗ ಸೆಕೆಂಡ್ ಪಾಯಿಂಟ್ಗೆ ಹೋಗ್ತಾ ಇದೀವಿ. ಇಲ್ಲಿಂದ ಲೆಫ್ಟ್ ಸೀದಾ ಚನ್ನಪಟ್ಟಣ ಹೋಗುತ್ತೆ ರೋಡು, ಈ ರೋಡಲ್ಲಿ ಹೋಗೋಣ. ಬ್ರೋ ತಿನ್ನಿ ಬ್ರೋ, ಓಪನ್ ಮಾಡಿ.
ಹಾಂ.
ಕಬಾಬ್ ತೊಗೊಂಬಂದಿವಿ, ಈ ಚಳಿಗೆ ಬಿಸಿ ಬಿಸಿ ತಿನ್ನೋಣ ಅಂತ. ಎರಡನೇ ಪಾಯಿಂಟ್ ಹತ್ರ ಬಂದಿದ್ದಾಯ್ತು. ಇಲ್ಲಿ ಇಳಿಸ್ಬಿಟ್ಟು ಕನಕಪುರಕ್ಕೆ ಹೋಗ್ಬೇಕು. ಇಲ್ಲ 50 ಚೀಲ ಬೇಗ ಬೇಗ ಅನ್ಲೋಡ್ ಮಾಡಾಕ್ತಾರೆ ಇಬ್ರು ಇದ್ದಾರೆ. ನೋಡೋಣ ಬರ್ರಿ, ಎಷ್ಟೊತ್ತು ಟೀ ಕುಡ್ಕೊಂಡು ಬರೋಣ ಬರ್ರಿ ಬ್ರೋ ಹೋಗಿ. ಫೈನಲ್ ಆಗಿ ಕನಕಪುರ ಬಂದು ರೀಚ್ ಆಗಿದ್ದಾಯ್ತು. ಕನಕಪುರದಲ್ಲಿ ಖಾಲಿ ಮಾಡ್ಕೊಂಡು ಬೆಂಗಳೂರು ಕಡೆ ಹೋಗ್ಬೇಕು. ಇಷ್ಟೊತ್ತು ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ. ನಮ್ಮ ದರ್ಶನ್ ಬ್ರೋ ಗಾಡಿ ಓಡಿಸ್ಕೊಟ್ರು. Bro thank you bro.
ಏನು ಬ್ರೋ thank you ಅನ್ಕೊಂಡೆಲ್ಲ.
ಅಲ್ಲ ಬ್ರೋ, ನಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದ, ಇಲ್ಲಾಂದ್ರೆ ವ್ಲಾಗ್ ಮಾಡೋಕ್ಕಿಲ್ಲ, ಇದು ಅಪ್ಲೋಡ್ ಮಾಡೋಕೆ ಇವತ್ತು
Thank you.
8:30 bro ಇವಾಗ ಅಪ್ಲೋಡ್ ಮಾಡಿದ್ದೀನಿ. 365 days 365 ವ್ಲಾಗ್ಸಲ್ಲಿ ಸದ್ಯಕ್ಕೆ ಇವತ್ತು ಅಪ್ಲೋಡ್ ಆಗಿರೋದು 5ನೇ ವ್ಲಾಗು. ಇದು ಮೋಸ್ಟ್ಲಿ 7ನೇದೇ 8ನೇದೇ ವ್ಲಾಗ್ ಇರುತ್ತೆ ಶೂಟ್ ಮಾಡ್ತಾ ಇರೋದು. ನೋಡೋಣ, ಆದಷ್ಟು ಕಂಪ್ಲೀಟ್ ಮಾಡೋಕೆ ಚಾಲೆಂಜ್ ಟ್ರೈ ಮಾಡ್ತೀನಿ. ಯಾವತ್ತು ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಡೇಯಿಂದ ನಂಬರ್ 1 ಇಂದ ಸ್ಟಾರ್ಟ್ ಮಾಡ್ತೀನಿ ಮತ್ತೆ 365 days. ಏನ್ ಬ್ರೋ?
Correct, challenge.
ಹಾಂ, ಚಾಲೆಂಜೇ ಕರೆಕ್ಟಾ?
ಹಾಂ, ಹೌದು.
ಹಾಂ ಅಷ್ಟೇ. ಬನ್ನಿ, ಇವಾಗ ಇಲ್ಲಿಂದ 1 ಕಿಲೋಮೀಟ್ರ್ ಐತೆ, ಹೋಗೋಣ. ಇಲ್ಲಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ನಿಲ್ಸಿದ್ವಿ. ಆ್ಯಕ್ಚುಲಿ ಇವಾಗ ಖಾಲಿ ಮಾಡಬೇಕಿತ್ತು, ಏನೋ ಅವರು ಲೇಬರ್ಗಳು ಸಿಕ್ಕಿಲ್ಲ ಅಂತ ಬೆಳಗ್ಗೆ ಖಾಲಿ ಮಾಡ್ತೀನಿ ಅಂತಾರೆ. ಹಂಗಾಗಿ ಇಲ್ಲೇ ಹೋಗಿ ಮುಂದೆ ಫುಟ್ಪಾತಲ್ಲಿ ಪುಳಿಯೋಗರೆ ಸಿಕ್ತು. ಇವತ್ತು ಸೋಮವಾರ ಆಗಿರೋದ್ರಿಂದ ಇಲ್ಲಿ ಹೋಟ್ಲೆಲ್ಲ ರಜೆ ಇದ್ವು, ಹಂಗಾಗಿ ಅದನ್ನೇ ಪುಳಿಯೋಗರೆ ತಿನ್ಕೊಂಬಂದು ಇವಾಗ ಸದ್ಯಕ್ಕೆ ಮಲಗ್ತಾ ಇದೀವಿ. ನೋಡೋಣ, ಬೆಳಗ್ಗೆ ಒಂದು 6 ಗಂಟೆಗೆ ಬಂದು ಖಾಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ವೆಯ್ಟ್ ಮಾಡೋಣ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಸಿಗೋಣ.